ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 3 ಜನ ಮೊಟ್ಟೆ ಎಸೆದಿದ್ದಾರೆ ಅಂತ ಮಾಹಿತಿ ಬಂದಿದೆ. ಮೊಟ್ಟೆ ಎಸೆದ ಮೂವರನ್ನ ಕೂಡಲೇ ಅರೆಸ್ಟ್ ಮಾಡಲಾಗಿದೆ. ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತ ತನಿಖೆ ಮಾಡ್ತಾರೆ, ಎಲ್ಲವನ್ನ ಮಾಹಿತಿ ಪಡಿತಾ ಇದ್ದೇನೆ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ. ಬೆಳಗಾವಿಯಲ್ಲಿದ್ದಾರೆ ಸದ್ಯಕ್ಕೆ ಪರಮೇಶ್ವರ್, ಅಲ್ಲಿ ಮಾತನಾಡಿದ್ದಾರೆ. ತನಿಖೆ ಮಾಡ್ತೀವಿ, 3 ಜನ ಮೊಟ್ಟೆ ಎಸೆದ್ರು ಅಂತ ಮಾಹಿತಿ ಬಂತು, ಹಿರಿಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ತನಿಖೆ ಆದಮೇಲೆ ಎಲ್ಲ ಸತ್ಯ ಗೊತ್ತಾಗುತ್ತೆ ಅಂತ ಹೇಳಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ. ರಾಜಕೀಯವಾಗಿ ಇದು ಕೂಡ ಆಯಾಮವನ್ನು ಪಡೆದುಕೊಂಡಿದೆ ಆಲ್ರೆಡಿ. ಈಗ
ಮೊಟ್ಟೆ ಎಸೆದಿದ್ದಾರೆ, ಅದು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಅವರಿಗೆ ಎನ್ಕ್ವೈರಿ ಮಾಡಿ ಏನು ಯಾಕೆ ಮಾಡಿದರು, ಯಾರವರು, ಅದನ್ನೆಲ್ಲ ಮಾಡಿ ನೋಡಿಕೊಂಡು ಅವ್ರ ಮೇಲೆ ಕೇಸಸ್ ಮಾಡ್ತಾರೆ.
ಎಷ್ಟು ಏನಂತ ನಿಮ್ಗೇನಾದ್ರು ಮಾಹಿತಿ ಬಂದಿದೆ?
ಗೊತ್ತಿಲ್ಲ, ಇಷ್ಟೇ ಮೊಟ್ಟೆ ಹೊಡೆದಿದ್ದಾರೆ ಅಂತೇಳಿ. ನಿಮಗೇನು ಮಾಹಿತಿ ಇದೆಯೋ ನನಗೂ ಅಷ್ಟೇ ಇದೆ. ಬಟ್ ಯಾಕೆ ಹೊಡೆದಿದ್ದಾರೆ, ಯಾರು ಅವರು ಅಂತೇಳಿ ಇನ್ನೂ ಕೂಡ ನಮಗೆ ಮಾಹಿತಿ ಬಂದಿಲ್ಲ. ಇಮಿಡಿಯೇಟಾಗಿ ಅವ್ರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ.
ಮುನಿರತ್ನ ಅವರು ಆರೋಪ ಮಾಡ್ತಾ ಇದ್ದಾರೆ, DK Shivakumar ಅವರೇ ಮಾಡಿಸ್ತಾ ಇದ್ದಾರೆ, DK Suresh ಅವರೇ ಕುಸುಮಾ ಅವ್ರನ್ನ MLA ಮಾಡೋ ಸಲುವಾಗಿ ನನ್ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ.
ನನಗೆ ಗೊತ್ತಿಲ್ಲ, ನನಗೆ ಅದೇನು ಗೊತ್ತಿಲ್ಲ.
ಇದಕ್ಕೆ
ನಮಗೆ ಮಾಹಿತಿ ಬಂದಿರತಕ್ಕಂಥದ್ದು 3 ಜನ ಮೊಟ್ಟೆ ಎಸೆದಿದ್ದಾರೆ ಅವ್ರ ಕಾರ್ ಮೇಲೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಆಸಿಡ್ ಮಿಕ್ಸಿತ ಏನೋ ಚೆಲ್ಲಿದ್ರು ಅಂತೇಳಿ ಕೂಡ ಹೇಳ್ತಾ ಇದ್ದಾರೆ.
ಇಲ್ಲ, ಅವ್ರನ್ನ ಇಮಿಡಿಯೇಟ್ ಆಗಿ 3 ಜನ ಯಾರು ಮೊಟ್ಟೆ.
ನೋಡಿ, ಈಗ ಪರಮೇಶ್ವರರು ಕೂಡ ಹೆಚ್ಚಿನ ಮಾಹಿತಿ ಇಲ್ಲ. ಮಾಧ್ಯಮಗಳಿಗೆ ಏನು ಮಾಹಿತಿ ಸಿಕ್ಕಿದೆಯೋ ಅದು ಅವ್ರಿಗೂ ಕೂಡ ಅಷ್ಟೇ ಸಿಕ್ಕಿದೆ. ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ ಮಾಹಿತಿ ಇದ್ದರೂ ಕೂಡ, ಯಾಕಂದರೆ ಆ ವಿಚಾರ ಬಿಟ್ಕೊಡೋಕ್ಕಾಗೋದಿಲ್ಲ. ಏನೇ ಇದ್ದರೂ ಪರಮೇಶ್ವರ್ ಈ ರೀತಿ ಹೇಳಿದ್ದಾರೆ. ರಾಜಕೀಯವಾಗಿ ಏನಿದೆಯೋ ಅದು ನನಗೆ ಮಾಹಿತಿ ಇಲ್ಲ, ತನಿಖೆ ಆದಮೇಲೆ ಗೊತ್ತಾಗುತ್ತೆ. 3 ಜನ ಮೊಟ್ಟೆ ಎಸೆದಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿನೇ ಮೊಟ್ಟೆ ಎಸೆದಂಥವ್ರನ್ನ 3 ಜನರನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರೀಸನ್ ಗೊತ್ತಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಇನ್ನು ತನಿಖೆ ಆಗಬೇಕು. ತನಿಖೆ ಆದಮೇಲೆ ಈ ಆರೋಪಿಗಳ ಹಿನ್ನೆಲೆ ಏನು, ಅವ್ರನ್ನ ಯಾರು ಕಳಿಸಿದ್ದು, ಯಾತಕ್ಕೋಸ್ಕರ, ರಾಜಕೀಯ ಕಾರಣನ, ವೈಯಕ್ತಿಕವಾದಂತಹ ದ್ವೇಷನ, ಏನಿದೆ ಇಲ್ಲಿ ಅವರ ಪ್ಲಾನ್ ಏನಿತ್ತು, ಇದೆಲ್ಲವೂ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಬಹುಶಃ ಗೃಹ ಮಂತ್ರಿಗಳಿಗೂ ಕೂಡ ಮಾಹಿತಿ ಇರಲಿಕ್ಕಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಘಟನೆ ನಡೆದು ಇನ್ನೂ ಒಂದು ಅರ್ಧ ಗಂಟೆನೂ ಕೂಡ ಆಗಿಲ್ಲ. ಹಾಗಾಗಿ ಹೆಚ್ಚಿನ ಮಾಹಿತಿಯನ್ನು ಪರಮೇಶ್ವರ್ ಅವರು ಕೂಡ ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಸರ್ಕಾರಕ್ಕೂ ಕೂಡ ಈ ರೀತಿಯಾದಂತಹ ಘಟನೆಗಳು ಒಂದಾದ ಮೇಲೆ CT ರವಿದಾಯಿತು, ಈಗ ಮುನಿರತ್ನಂ ಅವರದಾಯಿತು, ಅವ್ರ ಮೇಲೆ ಮೊಟ್ಟೆ ಎಸೆದ್ರು. ಹಾಗಾಗಿ BJP ಅದರಲ್ಲೂ ವಿಪಕ್ಷದ ಶಾಸಕರನ್ನ ಅಥವಾ ನಾಯಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ? ಕೊಲೆ ಅಥವಾ ಕೊಲೆ ಮಾಡುವಂಥ ಈ ಬೆದರಿಕೆಗಳು, ಈ ರೀತಿ ಅಟ್ಯಾಕ್ಗಳೇನಿದಾವೆ, ಇದು ಸರ್ಕಾರಕ್ಕೂ ಕೂಡ ಒಂದು ರೀತಿ ಮುಜುಗರಕ್ಕೆ ಕಾರಣ ಆಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಮುನಿರತ್ನ ಅವ್ರು ಹೇಳ್ತಾ ಇದ್ದಾರಲ್ವಾ, 100 ಜನ ಪೊಲೀಸರನ್ನ ನಿಯೋಜನೆ ಮಾಡುವಂಥದ್ದು ಏನಿತ್ತು? ಒಂದು ದೊಡ್ಡ ಸಮಾವೇಶ ಇಲ್ಲ, ಅಥವಾ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ, ನೂರಾರು ಸಂಖ್ಯೆಯಲ್ಲಿ ಜನ ಏನು ಸೇರ್ತಾ ಇಲ್ಲ. ಒಂದು 15ರಿಂದ 20 ಜನ ಕಾರ್ಯಕರ್ತರ ಜೊತೆಗೆ ಮುನಿರತ್ನಂ ಅವರು ಇವತ್ತು ವಾಜಪೇಯಿ ಕಾರ್ಯಕ್ರಮಕ್ಕೆ ಬಂದಿದ್ರು. ಆ ಕಾರ್ಯಕ್ರಮವನ್ನು ಮುಗಿಸಿ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಗುಂಪಿತ್ತು, ಆ ಕಡೆಯಿಂದ ಮೊಟ್ಟೆ ಎಸೆದಿದ್ದಾರೆ ಅಂತ ಹೇಳಿ ನೋಡಿ ಆ ದೃಶ್ಯವನ್ನು ಮತ್ತೊಂದ್ಸಲ ನಿಮ್ಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿ ಅವರ ತಲೆಗೆ ಮೊಟ್ಟೆಯಿಂದ ಹೊಡೆದಿದ್ದಾರೆ ಅಂತ ಹೇಳಿ. ಇನ್ನೂ ಒಂದು 3-4 ಮೊಟ್ಟೆಯನ್ನು ಎಸೆದಿದ್ದಾರೆ ಒಂದೇ ಬಾರಿಗೆ, ಅವ್ರ ತಲೆಗೆ ಬಿದ್ದಿದ್ದು ಒಂದು. ಅದಾದ ಮೇಲೆ ಆ ಕಡೆ ಕಾರ್ಯಕರ್ತರು ಅಡ್ಡ ಹಾಕಿದ್ರು, ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಇದ್ದರು, ಅವರು ಕೂಡ ಅವ್ರನ್ನ ಸುತ್ತುವರೆದು ಕೂಡಲೇ ಅವರ ರಕ್ಷಣೆಗೆ ಧಾವಿಸಿದ್ರು. ಬಟ್ ಈಗ ಇದು ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಮುನಿರತ್ನವರು ಮಾಡಿರುವಂತಹ ಆರೋಪ congress ನಾಯಕರ ಮೇಲೆ, DK Suresh, DK Shivakumar, Kusuma Hanumantharayappa. ಆದರೆ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಈ ದಾಳಿಗೆ ಕಾರಣ ಏನು ಅಂತ ಹೇಳಿ. ನಿಜಕ್ಕೂ ಇದರ ಹಿಂದೆ ರಾಜಕೀಯ ದ್ವೇಷ ಅಥವಾ ಅವ್ರನ್ನ ಕೊಲೆ ಮಾಡುವಂಥ ಉದ್ದೇಶ ಏನಾದರೂ ಇದೆಯಾ? ಯಾಕಂದ್ರೆ ಈ ಹಿಂದಿನ ಅವರು ರಾಷ್ಟ್ರಪತಿಗಳಿಗೆ, ಪ್ರಧಾನಿಗಳಿಗೆ ಪತ್ರ ಕೂಡ ಬರೆದಿದ್ದಾರಂತೆ, CBI ಕೂಡ ಪತ್ರ ಬರೆದಿದ್ದಾರಂತೆ, ರಾಜ್ಯಪಾಲರನ್ನ ಭೇಟಿ ಮಾಡಿ ಮತ್ತೆ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದಾರಂತೆ, ನಂಗೆ ಜೀವ ಬೆದರಿಕೆ ಇದೆ, ಗನ್ಮ್ಯಾನ್ ಕೊಡಿ ಅಂತ ಹೇಳಿ. ಆದರೂ ಕೂಡ ಸರ್ಕಾರ ನನ್ನ ಸಹಾಯಕ್ಕೆ ಬಂದಿಲ್ಲ ಅಂತ ತಮ್ಮ ನೋವನ್ನ ಮುನಿರತ್ನ ಅವರು ಹೊರಹಾಕಿದ್ದಾರೆ. ಮತ್ತಷ್ಟು ಮಾಹಿತಿ ಘಟನಾ ಸ್ಥಳದಿಂದ ಕೊಡ್ತಾರೆ ನಮ್ಮ ಪ್ರತಿನಿಧಿ LN Swamy. LN Swamy, CT Ravi ಅವ್ರ ಪ್ರಕರಣ ಆಯಿತು, ಈಗ ಹಾಲಿ MLA Munirathna ಮೇಲೆ ಮೊಟ್ಟೆ ದಾಳಿಯಾಗಿದೆ. ನಿಜಕ್ಕೂ ಕೊಲೆ ಮಾಡುವಂತಹ ಸ್ಕೆಚ್ ಅಲ್ಲಿ ರೆಡಿ ಆಗಿತ್ತಾ? ಅವ್ರು ಮಾಡ್ತಿರುವಂತಹ ಆರೋಪ ನೋಡ್ತಾ ಇದ್ವಿ ನಾವು. 100 ಜನ ಪೊಲೀಸರನ್ನ ಯಾಕೆ ನಿಯೋಜನೆ ಮಾಡಲಾಗಿತ್ತು? ಸದ್ಯಕ್ಕೆ ಮುನಿರತ್ನ ಅವರ ಆರೋಪ ರಾಜಕೀಯ ಸ್ವರೂಪವನ್ನು ಪಡೆದುಕೊಂಡಿದೆ. ತನಿಖೆ ಆದ್ಮೇಲೆ ಎಲ್ಲದಕ್ಕೂ ಕೂಡ ತೆರೆ ಬೀಳುತ್ತಾ ಹೇಗೆ? ಏನೆಲ್ಲ ಅನುಮಾನಗಳಿದಾವೆ?
ಪ್ರಭು, ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು 100ನೇ ಜನ್ಮ ದಿನಾಚರಣೆಯಲ್ಲಿ ಹಲವು ಕಾರ್ಯಕ್ರಮಗಳನ್ನು bjp ನಾಯಕರು ಹಮ್ಮಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ bjp ಕಚೇರಿಯಿಂದ ನೇರವಾಗಿ ಕ್ಷೇತ್ರಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಆಗಮಿಸಲು ಬರುತ್ತಿದ್ದಂತಹ ಶಾಸಕ ಮುನಿರತ್ನ ಅವರ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯ ಬಳಿ ರಸ್ತೆಯಲ್ಲಿರುವಂತಹ ಅಲ್ಲಿ ಕೆಲವು ಮೊಟ್ಟೆಗಳನ್ನು ಕೂಡ ಹೊಡೆಯಲಾಗಿತ್ತು ಹಾಗೂ ನನ್ನ ಮೇಲೆ ಕೊಲೆ ಮಾಡುವ ಸಂಚನ್ನು ಕೂಡ ಮಾಡಿದ್ರು ಎಂಬ ಆರೋಪವನ್ನ ಈಗ ಶಾಸಕ ಮುನಿರತ್ನ ಅವರು ಮಾಡಿರುವಂತದ್ದು. ಅಂದ್ರೆ ಘಟನೆ ನಡೆಯುವಂತಹ ಸ್ಥಳದಲ್ಲಿ ಕೆಲ congress ಕಾರ್ಯಕರ್ತರು ಹಾಗೂ ಕೆಲವರು ಆ ದುಷ್ಕರ್ಮಿಗಳು ಇದ್ರು. ಅವರು ನನ್ನ ಮೇಲೆ ಏಕಾಏಕಿ ಒಂದು 100 ಜನ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಪೊಲೀಸರು ಅಲ್ಲಿ ಇದ್ದರಿಂದ ನನಗೆ ಅನುಕೂಲ ಆಯಿತು, ನನ್ನ ಜೀವವನ್ನ ಇವತ್ತು ಪೊಲೀಸ್ನವರು ಕಾಪಾಡಿದ್ದಾರೆ ಎಂಬ ಸ್ವತಃ ಹೇಳಿಕೆಯನ್ನ ಶಾಸಕ ಮುನಿರತ್ನ ಅವರು ಕೊಟ್ಟಿರುವಂತದ್ದು. ಅಂದ್ರೆ ಅವರ ಮೇಲೆ ಮೊಟ್ಟೆ ಎಸೆತ ಹಾಗೂ ಆ ದುಷ್ಕರ್ಮಿಗಳಿಂದ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಪೊಲೀಸರು ನನಗೆ ಬಿಗಿ ಭದ್ರತೆ ಕೊಟ್ಟರು. ಸುಮಾರು 80ರಿಂದ 100 ಜನ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆ ಸಮಯದಲ್ಲಿ ನಾನು ಪೊಲೀಸರ ಸಹಾಯದಿಂದ ಇವತ್ತು ನನ್ನ ಜೀವ ಉಳಿದಿದೆ. ಹಾಗಾಗಿ ನಾನು ಇವರ ವಿರುದ್ಧ ಕಾನೂನು ಹೋರಾಟ ಮಾಡ್ತೀನಿ ಎಂಬ ಎಚ್ಚರಿಕೆಯನ್ನ ಕೂಡ ಶಾಸಕ ಮುನಿರತ್ನ ಅವರು ಕೊಟ್ಟಿರುವಂತದ್ದು. ಅಂದ್ರೆ ಈ ರಸ್ತೆಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಏಕಾಏಕಿ ಯಾಕೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು? ಈ ಹಿಂದೆ ಕೂಡ ನಾನು ನಮಗೆ ಬೇರೆಯವರಿಂದ ಮಾಹಿತಿ ಸಿಕ್ಕಿತ್ತು, ಅಂದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಆಗುವ ಸಾಧ್ಯತೆಗಳೇ ಇದೆ ಎಂಬ ಮಾಹಿತಿಯನ್ನ ಸಿಕ್ಕಿದ್ರು. ನಾನು ಈ ಕೇಸ್ ಸಂಬಂಧಪಟ್ಟಂತೆ ಇನ್ನ ಕಾನೂನು ಹೋರಾಟ ಮಾಡ್ತೀನಿ. ಈಗಾಗಲೇ ಕೆಲವು ನಾಯಕರು, ಪ್ರಭಾವಿ ನಾಯಕರುಗಳು ನನ್ನ ಕೊಲೆ ಬೆದರಿಕೆ ಹಾಕ್ತಾ ಇದ್ದಾರೆ, ಕೊಲೆಗೆ ಸಂಚು ರೂಪಿಸ್ತಾ ಇದ್ದಾರೆ ಎಂಬ ಆರೋಪವನ್ನ ಮಾಡಿರೋದು ನೇರವಾಗಿ ಇದರ ಕೈವಾಡದ ಹಿಂದೆ ಏನು congress ಮುಖಂಡ ಆದಂತಹ ಹಾಗೂ ಕೆಲವು ನಾಯಕರ ಮೇಲೆ ನೇರವಾಗಿ ಆರೋಪ ಮಾಡಿರೋದು ಅಂತ, ಅಂದ್ರೆ congress ಕುಸುಮ ಅವರ ಮೇಲೆ ನೇರವಾಗಿ ಒಂದು ಆರೋಪ ಮಾಡಿರೋದು ಹಾಗೂ ಆ ಮಾಜಿ ಸಂಸದ DK Suresh ಅವರ ಮೇಲೆ ಕೂಡ ನೇರ ಆರೋಪವನ್ನ ಶಾಸಕ ಮುನಿರತ್ನ ಅವರು ಮಾಡಿರುವಂತದ್ದು. ಆದ್ರೆ ನಾನು ಆ ಕ್ಷೇತ್ರದಲ್ಲಿ ಅವರ ವಿರುದ್ಧ ಗೆದ್ದಿದ್ದೇನೆ, ಈ ಹಿನ್ನೆಲೆಯಲ್ಲಿ ನನ್ನ ಮೇಲೆ ಇದೆಲ್ಲ ನಡೀತಾ ಇದೆ, ಈಗಾಗಲೇ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದೀನಿ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ, ಹಾಗಾಗಿ ಇವರ ವಿರುದ್ಧ ನಾನು ಕಾನೂನು ಹೋರಾಟಕ್ಕೆ ನಾನು ಕೂಡ ಮುಂದೆ ಆಗ್ತಾ ಇದ್ದೀನಿ. ಈಗಾಗಲೇ ಆ ವಿಧಾನಸೌಧದ ಕಲಾಪದಲ್ಲೂ CT Ravi ಅವರ ಮೇಲೂ ಅಟ್ಯಾಕ್ ಆಗಿತ್ತು, ಅದೇ ರೀತಿ ಈಗ ನನ್ನ ಮೇಲೂ ಅಟ್ಯಾಕ್ ಆಗ್ತಾ ಇದೆ. bjp ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, bjp ಶಾಸಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನನ್ನ ಕ್ಷೇತ್ರದಲ್ಲಿ ನಾನು ಗೆದ್ದಿರೋದ್ರಿಂದ congress ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದೇನೆ. ಆ ಕುಸುಮ ಅವರನ್ನ ಮುಂದೆ ಸಚಿವನ್ನಾಗಿ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ನನ್ನ ರಾಜೀನಾಮೆಗೆ ಪದೇ ಪದೇ ಒತ್ತಾಯ ಬೀಳ್ತಾ ಇದೆ. ಅಂದ್ರೆ ನಾನು ರಾಜೀನಾಮೆ ಕೊಟ್ಟರೆ ನನ್ನ ಕೇಸ್ಗಳನ್ನ ಹಿಂಪಡೆಯಲಾಗುತ್ತೆ.
ಎಲ್ ಎನ್ ಸ್ವಾಮಿ, ಇವತ್ತಿನ ಘಟನೆ ಬಗ್ಗೆ ನಾವು ನೋಡೋದಾದ್ರೆ, ಈಗ ನಾವು ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಯಾವುದೋ ಕಡೆಯಿಂದ ಅಲ್ಲಿ ಮೊಟ್ಟೆ ಅವ್ರ ತಲೆ ಮೇಲೆ ಬೀಳುತ್ತೆ, ಆ ಕಡೆ ಪೊಲೀಸರು ಅವ್ರ ಕಾರ್ಯಕರ್ತರು ಸುತ್ತುವರಿತಾರೆ.
ಹಾಗಾಗಿ
ಇವತ್ತಿನ ಘಟನೆ ಬಗ್ಗೆ ಅಲ್ಲಿ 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 ಹೋರಾಟ ಪ್ರತಿಭಟನೆ ಮಾಡ್ತಿದ್ದಂಥವ್ರು ಯಾವ್ದಾದ್ರು ಸಂಘಟನೆ ಸೇರಿದಂಥವ್ರ ಅಥವಾ ಯಾವ್ದಾದ್ರು ಪಾರ್ಟಿ ಕಾರ್ಯಕರ್ತರಾಗಿದ್ರ, ಎಷ್ಟು ಸಂಖ್ಯೆಯಲ್ಲಿದ್ರು, ಮೊದಲೇ ಪ್ಲಾನ್ ಮಾಡ್ಕೊಂಡು ಬಂದಿದ್ರ, ಅಲ್ಲಿ ಯಾವ ರೀತಿ ಆ ಒಂದು ಸ್ಥಳದಲ್ಲಿ ದಾಳಿ ಆಯ್ತು ಅಂತ, ಆ ಸಂದರ್ಭ ಹೇಗಿತ್ತು ಅಂತ ಹೇಳಿ ವಿವರಣೆ ಕೊಡೋದಾದ್ರೆ.
ಪ್ರಭು, ಇವತ್ತು bjp ನಾಯಕರು ಸಾಕಷ್ಟು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು. ಅಂದ್ರೆ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಜನ್ಮ ದಿನಾಚರಣೆಯಲ್ಲಿ ಅಲ್ಲಲ್ಲಿ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು. bjp ಆಫೀಸಿಂದ, bjp ಕಚೇರಿಯಿಂದ ನೇರವಾಗಿ ತಮ್ಮ ಕ್ಷೇತ್ರದಲ್ಲಿ ಕೂಡ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಲಿಕ್ಕೆ ಶಾಸಕ ಮುನಿರತ್ನ ಅವರು ಹೋಗ್ತಿದ್ದಂತ ಸಂದರ್ಭದಲ್ಲಿ ಆ ರಸ್ತೆಯಲ್ಲಿ ಹೋಗಬೇಕಾದ್ರೆ ಕೆಲ congress ಕಾರ್ಯಕರ್ತರು ಏನು ಘೋಷಣೆಗಳನ್ನ ಕೂಗ್ತಾ ಇದ್ರು, ಮುನಿರತ್ನ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ರು. ಜೊತೆಗೆ ಮೊಟ್ಟೆ ಎಸೆದು ಮೊಟ್ಟೆ ಎಸೆದಕ್ಕೂ ಕೂಡ ಪ್ರಯತ್ನ ಪಟ್ಟರು ಎಂಬ ಇಲ್ಲಿ ಅಂದ್ರೆ ಸ್ಥಳೀಯದಲ್ಲಿದ್ದಂತಹ ಕೆಲ ನಾಯಕರು, bjp ನಾಯಕರು ಹಾಗೂ ಸ್ಥಳೀಯ ನಾಯಕರು ಕೂಡ ಆರೋಪ ಮಾಡಿರುವಂತದ್ದು. ಅಂದ್ರೆ ನಮ್ಮ ನಾಯಕರು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿಯೇ ಅವರ ಮೇಲೆ ಹಲ್ಲೆ ಮಾಡಿದ್ರು ಎಂಬ ಆರೋಪವನ್ನು ಕೂಡ ಅವರ ಜೊತೆ ಇದ್ದಂತಹ ಮುಖಂಡರು ಹಾಗೂ ಕೆಲವು ಕಾರ್ಯಕರ್ತರು ಆರೋಪ ಮಾಡ್ತಾ ಇರುವಂತದ್ದು. ಜೊತೆಗೆ ಅಂದ್ರೆ ನಾವು ಏಕಾಏಕಿ ಈ ರೀತಿ ಮಾಡಿದ ಉದ್ದೇಶ ಬೇರೆ ಇದೆ, ಇದು ಪೂರ್ವ ನಿಯೋಜಿತ ಕೃತ್ಯ ಆಗಿದೆ, ಹಾಗಾಗಿ ಸಂಬಂಧಪಟ್ಟಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋದು ಕೂಡ ಇಲ್ಲಿ bjp ನಾಯಕರು ಪ್ರತಿಭಟನೆಯನ್ನ ಮಾಡಿದ್ರು. ಸುಮಾರು ಒಂದು ಗಂಟೆಗಳ ಕಾಲ ಪ್ರತಿಭಟನೆಯನ್ನ ಮಾಡಿದ್ರು.
Okay,
ಯಾರ್ಯಾರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅವರನ್ನ ತಕ್ಷಣ ಬಂಧಿಸಬೇಕು, ಇದರ ಹಿಂದೆ ಯಾರು ಸಂಚು ರೂಪಿಸಿದ್ದಾರೆ ಅವರನ್ನ ಕೂಡ ಬಂಧನ ಮಾಡಬೇಕು, ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನನಗೂ ಈಗಲೂ ಕೂಡ ಜೀವ ಭಯ ಇದೆ, ನನಗೆ ಜೀವ ರಕ್ಷಣೆ ಕೊಡಬೇಕು, ಮುಂದೆ ಏನಾದರೂ ಆದ್ರೆ ಇದಕ್ಕೆಲ್ಲ ಅವರೇ ಕಾರಣ ಆಗಿರ್ತಾರೆ ಅನ್ನೋದು ಕೂಡ ನೇರವಾಗಿ ಶಾಸಕ ಮುನಿರತ್ನ ಅವರು ಆರೋಪ ಮಾಡಿರುವಂತದ್ದು. ಪ್ರಭು.
thank you L N Swamy ತಮ್ಮೆಲ್ಲ ಮಾಹಿತಿಗಾಗಿ.